ಸೊ ಇವತ್ತು ತಿಂಡಿ ಮಾಡ್ತಾ ಇರೋದು ನಾನು ಗೋಧಿ ನುಚ್ಚು ಉಪ್ಪಿಟ್ಟು. ಸೊ ಅದಕ್ಕೆ ಸ್ವಲ್ಪ ಕ್ಯಾರೆಟ್ಸು, ಬೀನ್ಸು ಎಲ್ಲ ತರಕಾರಿ ಎಲ್ಲ ಆ್ಯಡ್ ಮಾಡಿಕೊಂಡೆ ಮಾಡೋದು ನಾನು.
ವಿಡಿಯೋ ಮಾಡೋದಕ್ಕೆ. ಸೊ ಕೊಬ್ಬರಿ ಎಣ್ಣೆ ಎಲ್ಲ ಸ್ವಲ್ಪ ಗಟ್ಟಿಯಾಗಿ ಹೋಗ್ಬಿಟ್ಟಿತ್ತು, <clears throat> ಕೋಲ್ಡ್ ಅಲ್ವಾ ಹಾಗಾಗಿ.
ಮುಗಿಸಿ ತಿಂಡಿ ತಿನ್ನುವ ಸಮಯ ಈಗ. ಸೊ ಇನ್ನು ಮಂಜು ಕೂಡ ಬೀಳೋದ್ರಿಂದ ಮುಖ ಎಲ್ಲ ಒಂದು ಮುಖ ಎಲ್ಲ ಸ್ಕಿನ್ ಎಲ್ಲ ಒಂಥರ ಡ್ರೈನೆಸ್ ಥರ ಇರುತ್ತೆ. ಸೊ ಹಾಗಾಗಿ ಮೊಸರು ಮತ್ತು ಕಡಲೆ ಹಿಟ್ಟು ಹಾಕ್ತಾ ಇದ್ದೀನಿ. Hi hello, welcome back to Vidhya shree's vlog. So ಇವತ್ತು ನಾನು ಬೆಳಗ್ಗೆನೆ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಫುಲ್ ಡೈಲಿ ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ಫುಲ್ ಡೇ ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಅತ್ತೆ ಮಾವ ಯಾರೂ ಮನೇಲಿಲ್ಲ. ಸೊ ಬೆಳಗ್ಗೆ ಈಗ ಆಲ್ರೆಡಿ ಬೇಗನೆ ಎದ್ದಿದ್ದೀನಿ. ಬೇಗ ಎದ್ದು ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಬಿಕಾಸ್ ಚಂದು ಅವರು ಈಗ ಮಾರ್ನಿಂಗ್ ವರ್ಕಿಗೆ ಹೋಗಬೇಕು. ಸೊ ಹಾಗಾಗಿ ಒಂದು ಫೋರ್ ಮಂತ್ಸ್ ಬೆಳಗ್ಗೆನೇ ಇರುತ್ತೆ. ಸೊ ಈ ಥರ ಶಿಫ್ಟ್ಸ್ ಇರುತ್ತೆ. ಸೊ ಅದ್ರ ಪಕ್ಕ ಅಡ್ಜಸ್ಟ್ ಮಾಡಿಕೊಂಡು ನಾವು ಕೂಡ ಅಡ್ಜಸ್ಟ್ ಆಗಬೇಕು ಅಲ್ವಾ. ಸೊ ಹಾಗಾಗಿ ಈಗ ಬೆಳಗ್ಗೆನೇ ಎದ್ದು ಈಗ ತಿಂಡಿ ಪ್ರಿಪೇರ್ ಮಾಡೋದಕ್ಕೆ ರೆ- ಬಂದಿದ್ದೀನಿ. ಸೊ ಇವತ್ತು ತಿಂಡಿ ಮಾಡ್ತಾ ಇರೋದು ನಾನು ಗೋಧಿ ನುಚ್ಚು ಉಪ್ಪಿಟ್ಟು. ಸೊ ಅದಕ್ಕೆ ಸ್ವಲ್ಪ ಕ್ಯಾರೆಟ್ಸು, ಬೀನ್ಸು ಎಲ್ಲ ತರಕಾರಿ ಎಲ್ಲ ಆ್ಯಡ್ ಮಾಡಿಕೊಂಡೆ ಮಾಡೋದು ನಾನು. ನಾನಂತೂ ಇನ್ನೂ ನಿದ್ದೆ ಕಣ್ಣಲ್ಲೇ ಇರ್ತೀನಿ. ಸೊ ಈ ಕ್ಲೈಮೇಟ್ಗೆ ಸಿಕ್ಕಾಪಟ್ಟೆ ಅಂತೂ ನಿದ್ದೆ ಬರ್ತಾ ಇರುತ್ತೆ. ಯಾರು ಏನು ಮಾಡೋದು, ತಿಂಡಿ ಲಂಚ್ ಎರಡು ಪ್ರಿಪೇರ್ ಮಾಡ್ಬೇಕಲ್ವಾ. ಸೊ ಇವತ್ತೇನು ಎರಡು ಪ್ರಿಪೇರ್ ಮಾಡ್ತಿಲ್ಲ, ಒಂದೇ ಪ್ರಿಪೇರ್ ಮಾಡ್ತಾ ಇರೋದು. ಸೊ ಗೋಧಿ ನುಚ್ಚು ಉಪ್ಪಿಟ್ಟು ಅಂದ್ರೆ ಅವ್ರಿಗೂ ಇಷ್ಟ. ಸೊ ಹಾಗಾಗಿ ಎರಡು ಟೈಮ್ ಹಾಕಿದ್ರು ಅದನ್ನ ಆ, ಇದಾಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ. ಸೊ ಬೇಗ ಬರ್ತಾರೆ. ಸೊ ಫೋರ್ ಓ ಕ್ಲಾಕ್ ಎಲ್ಲ ಬರೋದ್ರಿಂದ ಸೊ ಇದು ಹಾಕಿದ್ರೆ ಚೆನ್ನಾಗಿರುತ್ತೆ, ಲೈಟಾಗಿರುತ್ತೆ ಅಂತ ಅಷ್ಟೇ. ಸೊ ನೆನ್ನೆ ಎಲ್ಲ ನಾನ್ ವೆಜ್ ತಿಂದಿರ್ತಾರಲ್ವಾ, ಸೊ ಇದನ್ನ ಕೊಟ್ಟರೆ ಲೈಟಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಥರ್ಸ್ಡೇ ಕೂಡ ಆಗಿರುತ್ತೆ ನನ್ನ ಲಾಗ್ನ ನಾನು ಶೂಟ್ ಮಾಡ್ತಿರೋದು. ಸೊ ಥರ್ಸ್ಡೇ ಅಂದರೆ ಫ್ರೈಡೇಗೆಲ್ಲ ರೆಡಿ ಮಾಡ್ಕೊಳೋದು. ಸೊ ವಾರ ಲೈಕ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಇವತ್ತು ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಕ್ಯಾರೆಟ್ನೆಲ್ಲ ಹಚ್ಕೊಂಡು ಸಣ್ಣ ಸಣ್ಣಗೆ ಬೀಟ್ರೋಟ್ ಕ್ಯಾರೆಟ್ ಎಲ್ಲ ಹಚ್ಕೊಂಡು ಆಮೇಲೆ ಮಾಡೋದಕ್ಕೆ ಶುರು ಮಾಡೋಣ. ಫಸ್ಟು ತಿಂಡಿ ಮಾಡಿ ಇಟ್ಬಿಟ್ರೆ ಆಮೇಲೆ ನಮ್ಮ ಡೇ ಶುರು ಆಗೋದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಸೊ ಅಲ್ಲಿವರೆಗೂ ನಮ್ಮ ಡೇ ಶುರು ಆಗಲ್ಲ. ತಿಂಡಿ ವಿಷಿಲ್ ಹಾಕಿಟ್ಟಿದ್ದೀನಿ. ಸೊ ಅದಿನ್ನೂ ಕೂಗಬೇಕು. ಆ್ಯಂಡ್ ಹೊರಗಡೆ ಬಂದು ಸೊ ನೆನ್ನೆ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡಿದ್ದೆ, ತರಕಾರಿ ಎಲ್ಲ, ಅದನ್ನೆಲ್ಲ ಈಗ ಎತ್ತಿಡಬೇಕು. ಸೊ ಚಂದು ಅವರು ಬರೋಷ್ಟೊತ್ತಿಗೆ ಆ್ಯಂಡ್ ಕುಕ್ಕರ್ ರೆಡಿ ಆಗೋಷ್ಟೊತ್ತಿಗೆ ಇದನ್ನೆಲ್ಲ ಎತ್ತಿಟ್ಬಿಡೋಣ.
ಅವರು ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ಕರ್ಕೊಂಡೋಗಿ ಮೆಟ್ರೋ ಸ್ಟೇಷನ್ಗೆ ಡ್ರಾಪ್ ಮಾಡಿ ಬರ್ತೀನಿ. Because ಮೆಟ್ರೋದಲ್ಲಿ ಅವರಿಗೆ ತುಂಬ ಈಸಿ ಆಗ್ತಿದೆ. ಸೊ ಹಾಗಾಗಿ ಮೆಟ್ರೋ ಸ್ಟೇಷನ್ಗೆ ಡ್ರಾಪ್ ಮಾಡಿ ನಾನೇ ಬರ್ತೀನಿ. ಸೊ ಅಲ್ಲಿಂದ ಬಂದಮೇಲೆ ನನ್ನ ಡೈಲಿ ರುಟೀನ್ ಶುರು ಆಗುತ್ತೆ ಈಗ.
ಸೊ ಹಾಗೆ ನಾಳೆಗೆ ಹೂವು ಬೇಕಾಗುತ್ತಲ್ವಾ, ಸೊ ಹೂವು ತಗೊಂಡು ಹಾಲು ತಗೊಂಡು ಬಂದೆ. ಸೊ ಈಗ ನನ್ನ ಟೈಮ್ ಸೊ ಇಷ್ಟೊತ್ತಾಗುತ್ತೆ ಬರೋದಕ್ಕೆ, almost eight o'clock, eight thirty ಆಗೋಗುತ್ತೆ ನನ್ನ ಟೈಮ್ನ ಶುರು ಮಾಡೋದಕ್ಕೆ. ಏಯ್ಟ್ ಓ ಕ್ಲಾಕ್ ಎಕ್ಸಾಕ್ಟಾಗಿ ಒಂದ್ಸಲ ಬೇಗನೆ ಆಗುತ್ತೆ. Eight thirty, I think eight thirty ಆಗುತ್ತೆ. Because ಅವರಿಗೆ ಕೆಲಸ ಶುರು ಆಗೋದು ನೈನ್ ಓ ಕ್ಲಾಕ್ಗೆ. ಸೊ ಅವರು ಏಯ್ಟ್ ಥರ್ಟಿಗೆ ಬಿಟ್ಟರೆ ಹೋಗ್ಬೋದು ಆರಾಮ್ಸೆ. ಸೊ ಈಗ ಹಾಲು ಕಾಯೋದಕ್ಕೆ ಇಟ್ಬಿಡೋಣ. ಸೊ ಬೆಳಗ್ಗೆ ಏನು ಕಾಫಿ ಕುಡಿಯಲ್ಲ. ಇದು ಒಂದು ಸ್ವಲ್ಪ ಇನ್ನೂ ಲೈಕ್ ನೀರೆಲ್ಲ ಡ್ರೈ ಆಗಬೇಕಿತ್ತು, ಅಷ್ಟು ಬೇಗ ಅರ್ಜೆಂಟ್ ಮಾಡಿಬಿಟ್ರು. ಹ್ಮ್ ಹಾಗೂ ಹಾಕಿ ಕಳ್ಸಿದ್ದೀನಿ ನೋಡೋಣ. ಆ್ಯಂಡ್ ಹೂವು ಆಮೇಲೆ ಮಧ್ಯಾಹ್ನದ ಮೇಲೆಲ್ಲ ಪೋಣಿಸ್ಕೊಂಡ್ರೆ ಆಯಿತು. ಯಾವಾಗಲೂ ಕಟ್ಟಿರೋ ಮಾರೆ ತರ್ತಿದ್ದು, ಬಟ್ ಈ ಸಲ ಚೆನ್ನಾಗಿತ್ತು ಅಂತ ಹೇಳಿ ತಂದಿದ್ದೀನಿ. ಅಷ್ಟೇ ಪಾತ್ರೆ ಎಲ್ಲ ಜೋಡಿಸಿಡ್ಬೇಕು. ಪಾತ್ರೆ ಜೋಡಿಸಿರ್ಲಿಲ್ಲ ನಿನ್ನೆ ವೆಡ್ನೆಸ್ಡೇ ಆಗಿರೋದ್ರಿಂದ ನಾನ್ ವೆಜ್ ಅದು ಇದು ಅಂತ ಅಂಜು ಅಕ್ಕ ಮನೇಲಿದ್ವಿ. ಸೊ ಬಂದು ಎಲ್ಲ ಕೆಲಸ ಮಾಡ್ಕೊಳಕ್ಕೂ ಆಗ್ಲಿಲ್ಲ. ಸೊ ಹಾಗಾಗಿ ಈಗ ಬೆಳಗ್ಗೆನೆ ಪಾತ್ರೆ ಜೋಡಿಸೋ ಡ್ಯೂಟಿ ಬಂದ್ಬಿಟ್ಟಿದೆ ನನಗೆ. ಅಂಡ್ ಈಗ ಹೋದ್ರೆ ಲೈಕ್ ಅಂಜು ಅಕ್ಕನ ಮನೆಗೆ ಹೋಗ್ಬಿಟ್ರೆ ಅಂದ್ರೆ ಒಂದು ಟೆನ್ ಓ ಕ್ಲಾಕ್ ಆಗುತ್ತೆ ಬರೋದಕ್ಕೆ ಮನೆಗೆ ಒಂದೊಂದ್ಸಲ. ಸೊ ಇಲ್ಲ ಅಂದ್ರೆ ಬೇಗನೆ ಬರ್ತೀವಿ. ಚಂದು ಅವರು ಹೇಗಿರೋ ಡ್ಯೂಟಿಯಿಂದ ಬಂದಿದ್ರಲ್ವಾ, ಸೊ ಅವಳು ಇರು ಇರು ಅಂತ ಹೇಳಿ ಟೆನ್ ಓ ಕ್ಲಾಕೆ ಆಗೋಯ್ತು. ಹೌದು, ಜೋಡ್ಸೇ ಇಲ್ಲ ಇವೆಲ್ಲ. ನೋಡಿ ಈ ಥರ ಆಗಬೇಕಿತ್ತು, ಬಟ್ ಸ್ವಲ್ಪ ನೀರು ಜಾಸ್ತಿ ಇಟ್ಬಿಟ್ಟೆ ಅಂತ ಅನ್ಕೋತೀನಿ. ಸರಿ, ಗೋಧಿ ನುಚ್ಚು ಉಪ್ಪಿಟ್ಟು. ಸೊ ಬಿಸಿ ನೀರು ಇಟ್ಟಿದ್ದೀನಿ. ಆ, ನಿನ್ನೆ ನಾನ್ ವೆಜ್ ಆಗಿರೋದ್ರಿಂದ ಸ್ವಲ್ಪ ಜೀರ್ಣ ಆ ಥರ ಆಗಿರುತ್ತಲ್ವಾ, ಹಾಗಾಗಿ ಗ್ರೀನ್ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು. ಸೊ ಇದು ನನ್ನ ಲೈಕ್ ಮೊದಲಿಂದನೂ ನನ್ನ ಡೈಲಿ ರೊಟೀನ್ ಆಗಿತ್ತು ಗ್ರೀನ್ ಟೀ ಬೆಳಗ್ಗೆ ಎದ್ದಿದ ತಕ್ಷಣ ಕುಡಿಯೋದು, ಅಷ್ಟು ಅಡಿಕ್ಟ್ ಆಗೋಗ್ಬಿಟ್ಟಿದೆ. ಬಟ್ ಆಮೇಲೆ ಆಮೇಲೆ ಬಿಟ್ಬಿಟ್ಟೆ ನಾನು. ಆ, ತುಂಬಾ ಜಾಸ್ತಿ ಅಡಿಕ್ಟ್ ಆಗೋಗ್ಬಿಟ್ಟಿದೆ, ಈ ಪ್ರತಿಯೊಂದಕ್ಕೂ ಗ್ರೀನ್ ಟೀ ಗ್ರೀನ್ ಟೀ ಅಂತ ಹೇಳ್ತಿದ್ದಳು ನಾನು. ಸೊ ಹಾಗಾಗಿ ಒಂದು ಸ್ವಲ್ಪ ಅದನ್ನ ರೆಡ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡ್ಯೂಸ್ ಮಾಡಿದೆ. ಸೊ ಈಗ ಮತ್ತೆ ಬ್ಯಾಕ್ ಟು ಆಗಿದ್ದೀನಿ, ಅಂದ್ರೆ ಅಷ್ಟೊಂದು ಅಡಿಕ್ಟ್ ಆಗೋಕೆ ಹೋಗಲ್ಲ. ಸೊ I will try. So ನಾನು ಯೂಸ್ ಮಾಡೋದು ಲಿಪ್ಟನ್ ಅವರ ಗ್ರೀನ್ ಟೀ, ಸೊ ಹನಿ ಮತ್ತೆ ಲೆಮನ್ದು. ಸೊ ಒಬ್ಬೊಬ್ರು ಲೈಕ್ ಈ ಥರ ಬ್ಯಾಗ್ಸ್ ಬರಲ್ಲ, ಸೊ ಲೂಸ್ ಕೂಡ ಬರುತ್ತೆ, ಟೀ ಲೀವ್ಸ್ ಎಲ್ಲ ಬರುತ್ತೆ. ಸೊ ಅದನ್ನು ಕೂಡ ಯೂಸ್ ಮಾಡ್ತಾರೆ. ಸೊ ನಾನು ಯಾವಾಗಲೂ ಯೂಶಲಿ ಇದನ್ನೇ ಮಾಡೋದು, because it is very easy to carry. ನಾವು ಹೊರಗಡೆ ಹೋಗ್ಬೇಕಾದ್ರೂ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಆ್ಯಂಡ್ ಅದನ್ನ ಕುದಿಸ್ಕೊಂಡು ಕುಡಿಯೋಷ್ಟು ಅಂದ್ರೆ ಎಮರ್ಜೆನ್ಸಿಗೆಲ್ಲ ಇದು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನೇ ಯೂಸ್ ಮಾಡೋದು. ಸೊ ಈ ಥರ ಡಿಪ್ ಮಾಡಿದ್ರೆ ಸಾಕು, ಆರಾಮ್ಸೆ ಗ್ರೀನ್ ಟೀ ರೆಡಿ ಆಯ್ತು. Let's have come.
Green tea.
ಈಗ ನನ್ನ ಟೈಮ್ ಆಗಿರೋದ್ರಿಂದ ಗ್ರೀನ್ ಟೀ ಕುಡ್ಕೊಂಡೆ ಸ್ವಲ್ಪ ವಾಕಿಂಗ್ ಕೂಡ ಮುಗಿಸ್ಕೊಂಡ್ಬಿಡ್ತೀನಿ. Because Chandu ಅವ್ರಿಗೆ ಆಫ್ಟರ್ನೂನ್ ಕೆಲಸ ಇದ್ದಾಗ ನಾವು ಬೆಳಗ್ಗೆ ಎದ್ದು ವಾಕ್ ಹೋಗ್ತಿದ್ವಿ, ಬಟ್ ಈಗ ಹಾಗಲ್ಲ ಅಲ್ವಾ. ಸೊ ಹಾಗಾಗಿ ನಾವು ಈವ್ನಿಂಗ್ ವಾಕಿಂಗ್ಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ. ಸೊ that ಅವರು ಬೇಗ ಬರ್ತಾರೆ ಈವ್ನಿಂಗು, ಆಗ ನಾವು ವಾಕಿಂಗ್ ಹೋಗ್ಬೋದು. ಇಲ್ಲ ಬೆಳಗ್ಗೆನೇ ಅಂದರೆ ಹರಿಬರಿ ಆಗಿ ಹೋಗುತ್ತೆ, ತಿಂಡಿ ಮಾಡಬೇಕಾಗಿರುತ್ತೆ, ಸೊ ಎಷ್ಟೊಂದು ಕೆಲಸ ಇರುತ್ತೆ. ಸೊ ಹಾಗಲ್ಲ. ಸೊ ಈಗ ಮನೆ ಈಗ ಮನೆ ಕ್ಲೀನಿಂಗ್ ಬಂತು. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ಫುಲ್ ಎಲ್ಲ ಕ್ಲೀನ್ ಮಾಡಬೇಕಾಗುತ್ತೆ, ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಕಿಚನ್ ಒಂದು ನೀಟಾಗಿ ಇದ್ಬಿಟ್ರೆ ಅದಾದಮೇಲೆ ನಾವು ನೆಕ್ಸ್ಟು ಏನೇನು ಅಂತ ಹೋಗ್ಬೋದು. ಸೊ ಫಸ್ಟು ಪಾತ್ರೆಗಳೆಲ್ಲ ನೀಟ್ ಮಾಡ್ಕೊಂಬಿಡ್ತೀನಿ. ಸೊ ಅಷ್ಟರಲ್ಲಿ ಯಾಕೆ ವಾಯ್ಸ್ ರೆಕಾರ್ಡ್ ಆಗಿಲ್ಲ ಅಂದರೆ ನಾವು ಮಮ್ಮಿ ಫೋನ್ ಮಾಡಿದ್ರು. ಸೊ ಲೌಡ್ ಸ್ಪೀಕರಲ್ಲಿ ಇಟ್ಕೊಂಡು ಅವ್ರ ಹತ್ರ ಮಾತಾಡಿಕೊಂಡು ನಾನು ಯಾರಾದರೂ ಒಬ್ಬರಿದ್ದರೆ ಮಾತಾಡ್ಕೊಂಡು ನಾನು ಜಾಸ್ತಿ ಕೆಲಸ ಮಾಡೋದಕ್ಕೆ ಬೇಗ ಬೇಗ ಕೆಲಸ ಮಾಡಿಬಿಡ್ತೀನಿ. ಇಲ್ಲ ನಾನು ಒಬ್ಬಳೇ ಅಂದರೆ ಸ್ವಲ್ಪ ಲೇಝಿ ಆಗ್ತೀನಿ. ಸೊ ಹಾಗಾಗಿ ಮಮ್ಮಿ ಆ ಟೈಮಿಗೆ ಫೋನ್ ಮಾಡಿದರು, ಅವ್ರ ಜೊತೆ ಮಾತಾಡಿಕೊಂಡೆ ಕೆಲಸ ಪಾತ್ರೆಗಳೆಲ್ಲ ತೊಳೆದಿದ್ದಾಗೋಗಿತ್ತು. ನಾವು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದಿರೋದು ಬೆಳೆದಿರೋದ್ರಿಂದ ಸೊ ಸಿಂಗಲಾಗಿರೋದು ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಒಬ್ಬಳೇ ಇರಬೇಕು ಅಂದರೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಎಲ್ಲ I mean ತರಕಾರಿನೆಲ್ಲ ಜೋಡಿಸಿ ಮತ್ತು ನಾನು ಕಸ ಎಲ್ಲ ಗುಡಿಸ್ಕೊಂಡು ನೆಕ್ಸ್ಟು ಮನೆ ಇವತ್ತೇ ಒರೆಸ್ಕೊಂಬಿಡ್ತೀನಿ. ಸೊ ಫ್ರೈಡೇ ಅಂತಲೇ ಎಲ್ಲನೂ ಇಟ್ಕೊಳೋಕ್ಕಾಗಲ್ಲ, because ಮೇಲೆಗಡೆನೂ ಎಲ್ಲ ಕ್ಲೀನಿಂಗ್ ಮಾಡಬೇಕಾಗುತ್ತೆ ಫ್ರೈಡೇಸು. ಸೊ ಹಾಗಾಗಿ ಕೆಳಗಡೆನೇ ಫಸ್ಟು ತರ್ಸ್ಡೇನೇ ಎಲ್ಲ ನೀಟ್ ಮಾಡ್ಕೊಂಬಿಡ್ತೀನಿ. ಏನಿದ್ರು ಫ್ರೈಡೇ ಇನ್ನು ನಾನೇನಿದ್ರು ದೀಪ ಹಚ್ಚೋಷ್ಟು ಮಾತ್ರ ಇಟ್ಕೊಂಡಿರ್ತೀನಿ ಅಷ್ಟೇ. ದೇವಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ ಮಾರಮ್ಮನ ದೇವಸ್ಥಾನಕ್ಕೆ. ಸೊ ಹಾಗಾಗಿ ಇಷ್ಟೆಲ್ಲ ಮಾಡಿಕೊಂಡು ಆಮೇಲೆ ತಿಂಡಿ ತಿನ್ನೋದು ನಂದು ಕಾರ್ಯಕ್ರಮ.
ಮುಗಿಸಿ ತಿಂಡಿ ತಿನ್ನುವ ಸಮಯ ಈಗ. ಸೊ ಈ ರೀತಿಯಾಗಿದೆ ಈಗ, ಪರ್ಫೆಕ್ಟಾಗಿ ಬಂದಿದೆ. ಪಾಪ ಚಂದು ಅವ್ರಿಗೆ ಸ್ವಲ್ಪ ನೀರು ನೀರು ಥರ ಹೋಗಿತ್ತು, ಆದರೂ ನೋಡೋಣ ಮಧ್ಯಾಹ್ನ ಅಷ್ಟೊತ್ತಿಗೆ ಯಾವ ಥರ ಇರುತ್ತೆ ಅವರಿಗೆ ಅಂತ. ರೆಡಿ, ಗೋಧಿ ನುಚ್ಚಿನ ಉಪ್ಪಿಟ್ಟು.
ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಿಸಿಲಲ್ಲಿ ಇಟ್ಟಿದ್ದೀನಿ, ಏನೂ ಕಾಣ್ತಾನೆ ಇಲ್ಲ ವೀಡಿಯೋ ಮಾಡೋದಕ್ಕೆ. ಸೊ ಕೊಬ್ಬರಿ ಎಣ್ಣೆ ಎಲ್ಲ ಸ್ವಲ್ಪ ಗಟ್ಟಿಯಾಗಿ ಹೋಗ್ಬಿಟ್ಟಿತ್ತು, <clears throat> cold ಅಲ್ವಾ, ಹಾಗಾಗಿ.
ಸೊ ಬಿಸಿಲಲ್ಲಿ ಇಟ್ಟಿದ್ದೆ, ಎಲ್ಲ ಕರಗಿರುತ್ತೆ ಈಗ. ಕೊಬ್ಬರಿ ಎಣ್ಣೆ ಅಲ್ವಾ, ಎಸ್ ಕರಗಿದೆ ನೋಡಿ ಯಾವ ಥರ ಬರ್ತಿದೆ. ಫುಲ್ ಗಟ್ಟಿಯಾಗಿ ಹೋಗಿತ್ತು. ಆ್ಯಂಡ್ ಇದಕ್ಕೊಂಚೂರು ಆಮ್ಲ ಡ್ರಾಪ್ಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ನಾನು ಇನ್ನೇನು ಜಾಸ್ತಿ ಹಾಕಲ್ಲ. ಆಮೇಲೆ ಎಲ್ಲ ಹಚ್ಚಿದಾದ್ಮೇಲೆ ಹರಳೆಣ್ಣೆ ಹಚ್ತೀನಿ ಅಷ್ಟೇ. ಸೊ ಬಿಸಿಲಿಗೆ ಎಷ್ಟು ಚೆನ್ನಾಗಿ ಬರ್ತಿದೆ ಗೊತ್ತಾ, ಎಷ್ಟೋ ದಿನ ಆಗೋಗಿತ್ತು ಬಿಸಿಲು ನೋಡ್ದಂಗೆ ಅಂತ ಅನ್ನಿಸ್ಬಿಟ್ಟಿದೆ.
ಇದಕ್ಕೆ ಏನಿಲ್ಲ, ಕಡಲೆ ಹಿಟ್ಟು ಮತ್ತು ಮೊಸರು ಅಷ್ಟೇ. ಸೊ ಈಗ ಹೆಡ್ ಮಸಾಜ್ ಆಗಿದೆ, ಎಣ್ಣೆ ಎಲ್ಲ ಹಚ್ಕೊಂಡಾಗಿದೆ. ಸೊ ಈಗ ಫೇಸ್ ಪ್ಯಾಕ್ ಹಾಕ್ಕೊಬೇಕು. ಆಮ್, ಸ್ವಲ್ಪ ಮೊಸರು ಮತ್ತು ಕಡಲೆ ಹಿಟ್ಟು, ನಾನು ಇನ್ನೇನು ಬೇರೆ ಏನು ಯೂಸ್ ಮಾಡಿಲ್ಲ.
ಆ, ಈಗ ಸಿಕ್ಕಾಪಟ್ಟೆ ಕೋಲ್ಡ್ ಇರೋದ್ರಿಂದ, ಮಂಜು ಕೂಡ ಬೀಳೋದ್ರಿಂದ ಮುಖ ಎಲ್ಲ ಒಂದ್ ಮುಖ ಎಲ್ಲ ಸ್ಕಿನ್ ಎಲ್ಲ ಒಂಥರ ಡ್ರೈನೆಸ್ ತರ ಇರುತ್ತೆ. ಸೊ ಹಾಗಾಗಿ ಮೊಸರು ಮತ್ತೆ ಕಡಲೆ ಹಿಟ್ಟು ಹಾಕ್ತಾ ಇದೀನಿ. ನೀವು ಬ್ರಷಲ್ಲಿ ಕೂಡ ಹಾಕೋಬೋದು, ಬಟ್ ನಾನು ಕೈಯಲ್ಲಿ ಹಾಕಿ ಅಭ್ಯಾಸ. ಸೊ ಹಾಗಾಗಿ ಕೈಯೆಲ್ಲ ಫೇಸ್ ಪ್ಯಾಕ್ ಹಾಕೋತಾ ಇದೀನಿ. ಯಾವಾಗೂ ಹಾಕಕ್ಕಾಗಲ್ಲ, ಲೈಕ್ ಫ್ರೀ ಇದ್ದಾಗ ಮಾತ್ರ. ಸೊ ಇವತ್ತು ಎಲ್ಲ ಕೆಲಸ ಮುಗ್ದಿದೆ, ಇನ್ನೇನು ಅಡುಗೆ ಮಾಡೋ ಅಷ್ಟು ಇರಲ್ಲ ಅನ್ಕೋತೀನಿ. ಸೊ ನಮ್ಮ ಅತ್ತೆ ಮಾವ ಬಂದ್ರೆ ಮಾತ್ರ ಅಡುಗೆ ಮಾಡ್ಬೇಕಾಗುತ್ತೆ, ಇಲ್ಲ ನನಗೆ ಮಧ್ಯಾಹ್ನಕ್ಕೆ ಅದೇ ಆಗುತ್ತೆ. ಹಾಗಾಗಿ ನಿಧಾನಕ್ಕೆ ಫೇಸ್ ಕೇರ್, ಸ್ಕಿನ್ ಕೇರ್ ಎಲ್ಲ ಮಾಡೋಣ ಅಂತ ಅನ್ಕೊಂಡು ಮಾಡ್ತಾ ಇದ್ದೀನಿ. ಪೂಜೆ ಈವ್ನಿಂಗ್ ಮಾಡಿದ್ರೆ ಆಯ್ತು ಅಂತ ಅನ್ಕೊಂಡು. ಆ್ಯಂಡ್ ಇನ್ನೊಂದಷ್ಟು ಬಟ್ಟೆಗಳಿದಾವೆ ಕೈಯಲ್ಲಿ ಒಗೆಯುವಂಥದ್ದು, ಆ, ಕೈಯಲ್ಲಿ ಒಗೆದು ವಾಷಿಂಗ್ ಮಿಷಿನ್ಗೆ ಹಾಕುವಂಥದ್ದು. ಸೊ ಅದನ್ನೆಲ್ಲ ಮಾಡಬೇಕು. ಸೊ ಅದಕ್ಕಿಂತ ಮುಂಚೆ ಫೇಸ್ ಪ್ಯಾಕ್ ಹಾಕೊಂಬಿಡೋಣ ಅಂತ ಹೇಳ್ಬಿಟ್ಟು ಈಗ ಮಾಡ್ತಾ ಇದ್ದೀನಿ. ಆ್ಯಂಡ್ ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇತ್ತು ಈಗ ಆಲ್ರೆಡಿ, ಈಗ ಮತ್ತೆ ಮೋಡ ಆಗ್ತಾ ಇದೆ. ಸೈಕ್ಲೋನ್ ಸೈಕ್ಲೋನ್ ಅಂತ ಅನ್ಕೊಂಡು ಇಷ್ಟು ದಿನ ಈ ಥರ ಆಯ್ತು ಕತೆ. ಆ್ಯಂಡ್ ನಾನು ಟೀ ಶರ್ಟ್ ಕೂಡ ಚೇಂಜ್ ಮಾಡ್ಕೊಂಡ್ ಬಂದಿದ್ದೀನಿ, because ಅದೆಲ್ಲ ಒಂಥರ, ಅದೊಂಥರ light colour T shirt. So ಇದೆಲ್ಲ ಮೊಸರೆಲ್ಲ ಆಗ್ಬಿಟ್ರೆ ಒಂಥರ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೆಟ್ ಇದು ನಾಳೆಗೆ ಆಗುತ್ತೆ, ಫ್ರಿಜ್ಜಲ್ಲಿ ಇಟ್ಕೋಬೋದು, ಆರಾಮ್ಸೆ ಇರುತ್ತೆ. ಸೊ ಈಗ ಒಂದು ಸ್ವಲ್ಪ ಡ್ರೈ ಆಗಲಿ, ಅದಾದಮೇಲೆ ಸೊ ಬಟ್ಟೆ ವಾಶ್ ಮಾಡೋಷ್ಟೊತ್ತಿಗೆ ಇದು ಕೂಡ ಡ್ರೈ ಆಗುತ್ತೆ. ಸೊ ಬಟ್ಟೆ ವಾಶ್ ಮಾಡಿ ಲೈಕ್ ಫ್ರೆಶ್ ಅಪ್ ಆಗಿ ಮತ್ತೆ ಸಿಗ್ತೀನಿ ನಿಮಗೆ. ನೆಕ್ಸ್ಟ್ ರೊಟೀನ್ ಏನು ಅಂತ ತೋರಿಸ್ಕೊಡ್ತೀನಿ. ಸೊ ಇದು ಈಗ ಮಿಕ್ಕಿದೆಯಲ್ಲ, ಸೊ ಅದನ್ನು ನೀವು ಕೈ, ಕೈಗೆ ಮತ್ತು ಕಾಲು ಕೂಡ ಯೂಸ್ ಮಾಡ್ಬೋದು. ತುಂಬ ಒಳ್ಳೆ ಗ್ಲೋ ಕೊಡುತ್ತೆ, ಒಳ್ಳೆ ಗ್ಲೋಗಿಂತ ಒಳ್ಳೆ ಮಾಯಿಶ್ಚರೈಸ್ ಆಗಿರುತ್ತೆ. ಸೊ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಪ್ರೆಪ್ ಮಾಡ್ಕೊಬೋದು ನಿಮ್ಮ ಸ್ಕಿನ್ನ ಲೈಕ್ ಮೊಸರು ಯೂಸ್ ಮಾಡಿಕೊಂಡು ಈ ಕೋಲ್ಡ್ ಟೈಮಲ್ಲಿ. ಸೊ ಎಸ್, ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ನಿಮಗೆ ಸಿಗ್ತೀನಿ.
ಫ್ರೆಶ್ ಅಪ್ ಎಲ್ಲ ಮುಗಿಸ್ಕೊಂಡು ಬಂದು ಈಗ ದೇವ್ರ ಮನೆ ಕ್ಲೀನಿಂಗ್ ಶುರು ಮಾಡಿದ್ದೀನಿ. ಸೊ ಬೆಳ್ಳಿ ದೀಪಗಳೆಲ್ಲ ಡೈಲಿ ಹಚ್ಚೋದ್ರಿಂದ ಸ್ವಲ್ಪ ಗಲೀಜು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ವಾರಕ್ಕೆ ಒಂದು ಸಲ ಆದರೂ ಈ ಥರ ನೀಟಾಗಿ ಮಾಡ್ಕೋಬೇಕು. ಆ್ಯಂಡ್ ನಾವು ಯೂಸ್ ಮಾಡೋದು ಸ್ವಲ್ಪ ನಿಂಬೆಹಣ್ಣು ಮತ್ತು ಸಬೀನ ಯೂಸ್ ಮಾಡ್ತೀವಿ, ಅವ್ರು ವಿಮ್ ಯೂಸ್ ಮಾಡ್ತೀವಿ. ಆ್ಯಂಡ್ ನಮ್ಮ ಮನೆ ಕಡೆ ಎಲ್ಲ ಅಂದರೆ ಅಮ್ಮ ಅವರೆಲ್ಲ ಯೂಸ್ ಮಾಡೋದು ಕೋಲ್ಗೇಟ್ ಟೂತ್ ಪೌಡರ್ ಬರುತ್ತಲ್ವ, ಸೊ ಅದನ್ನು ಯೂಸ್ ಮಾಡ್ತಾರೆ. ಆ್ಯಂಡ್ ಫೈನಲ್
ಸಿಂಪಲಾಗಿ ಪೂಜೆ ಕೂಡ ಮುಗ್ದಿದೆ. ನಾಳೆ ಹೆಂಗಿದ್ರು ಶುಕ್ರವಾರ ಮಾಡಬೇಕಲ್ವ, ಸೊ ಹೀಗೆಲ್ಲ ಹೂವು ಕಟ್ಟಬೇಕು. ಆ್ಯಂಡ್ ಹಾಗೆ ದೀಪ ಹಚ್ಚೋದು ಅಂತ ಹೇಳ್ಬಿಟ್ಟು ಒಂದೊಂದು ಹೂವು ಇಟ್ಟು ಪೂಜೆ ಕೂಡ ಮುಗೀತು. ಸೊ ಈಗ ಪೂಜೆ ಎಲ್ಲ ಮುಗಿಸಿ, ಸ್ವಲ್ಪ ಲೈಟ್ ಒಂಚೂರು ಕಡಿಮೆ ಇದೆ ನಮ್ಮ ಅಡುಗೆ ಮನೆಯಲ್ಲಿ, ಗೊತ್ತಾಗಲ್ಲ. ಸೊ ಅತ್ತೆ ಅವ್ರು ಕೂಡ ಬಂದಿದ್ದಾರೆ. ಆ, ಮಧ್ಯಾಹ್ನಕ್ಕೆ ಆಗುತ್ತೆ, ಬಟ್ ರಾತ್ರಿಗಾದ್ರೂ ಮಾಡಲೇಬೇಕಲ್ವಾ. ಸೊ ಹಾಗಾಗಿ ಈಗ ಸಾಂಬಾರ್, ಮೂಲಂಗಿ ಬೇಳೆ ಸಾಂಬಾರು ಮಾಡ್ತಾ ಇದ್ದೀನಿ. ಸೊ ಫಸ್ಟು ಟೀ ಇಟ್ಬಿಟ್ಟಿದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ತಲೆನೋವು ಬೇರೆ ಬಂದ್ಬಿಟ್ಟಿದೆ. ಹಾಂ, ಟೀ ಕುಡಿದು ಮುಂದಿನ ಕಾರ್ಯಕ್ರಮ ಈಗ ಸಾಂಬಾರ್ಗೆ ಹೋಗೋಣ.
ಒಬ್ಬೊಬ್ಬರು ಮೂಲಂಗಿ ಸಾಂಬಾರನ್ನ ಕಾಯೆಲ್ಲ ಹಾಕಿ ರುಬ್ಬಿ ಮಾಡ್ತಾರೆ, ಬಟ್ ನಾನೇನು ಇಲ್ಲ, ಜಸ್ಟು ಮೂಲಂಗಿ ಮೂಲಂಗಿ ಬೇಳೆ ಮತ್ತು ಆಲೂಗಡ್ಡೆ ಯೂಸ್ ಮಾಡ್ತೀವಿ. ಸೊ ಸಾಂಬಾರು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದೇ ವಿಜಿಲಲ್ಲಿ ಕೂಗಿಸ್ಕೊಂಡು ಟೊಮೆಟೊ ಎಲ್ಲ, ಅದಾದಮೇಲೆ ಬರೀ ಸಾಂಬಾರು ಪುಡಿ ಅದೆಲ್ಲ ಹಾಕಿ ಮಿಕ್ಸಿ ಮಾಡಿ ಹಾಕೋದು ಅಷ್ಟೇ. ನಾನೇನು ಕಾಯೆಲ್ಲ ಮೀನ್ ತೆಂಗಿನಕಾಯಿ ಎಲ್ಲ ಹಾಕೋದಕ್ಕೆ ಹೋಗಲ್ಲ. ತುಂಬ ಚೆನ್ನಾಗಿ ಬರುತ್ತೆ. ಸಿಂಪಲ್ಲಾಗಿ ಕುಕ್ಕರಲ್ಲಿ ಈಸಿಯಾಗಿ ಮೆಥಡಲ್ಲಿ ಮಾಡ್ಕೋಬೋದು. ಎಸ್, ತುಂಬ ಜನಕ್ಕೆ ಏನು ಬೇಡ ಅಲ್ವಾ, ಬರೀ ಫೋರ್ ಮೆಂಬರ್ಸ್ಗೆ ಅಲ್ವಾ. ಕಾಯಿ ಹಾಕಿದ್ರೆ ಸಾಂಬಾರು ಸ್ವಲ್ಪ ಜಾಸ್ತಿ ಆಗೋಗ್ಬಿಡುತ್ತೆ, ಜಾಸ್ತಿ ಕ್ವಾಂಟಿಟಿ. ನಮ್ಮನೇಲಿ ಈ ಥರ ಸಾಂಬಾರೆಲ್ಲ ಒಂದೇ ದಿನವೇ ತಿನ್ನೋದು ತಿನ್ನೋದು. ಸೊ ಸೆಕೆಂಡ್ ಡೇಗೆಲ್ಲ ಕಂಟಿನ್ಯೂ ಆಗಲ್ಲ. ಬಸ್ಸಾರಾದರೆ ಸೊ ಸೆಕೆಂಡ್ ಡೇನೂ ತಿಂತಾರೆ. ಬರೀ ಮೂಲಂಗಿ ಬೇಳೆ ಅಂದರೆ ಅದೆಲ್ಲ ಒಂದೊಂದು ಡೇಗೆ ಅಷ್ಟೇ ಆಗೋದು. ಸೊ ಈಗ ಸಾಂಬಾರಿಗೆ ಇಟ್ಬಿಟ್ಟು ಟೀ ಕುಡಿದು ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ಗ್ಯಾಸ್ ಕೂಡ ಬಂದಿತ್ತು ಸಿಲಿಂಡ್ರು. ಸೊ ಅತ್ತೆ ಹೋಗಿ ಗ್ಯಾಸ್ದು ಎಲ್ಲ ಎಂಟ್ರಿ ಮಾಡಿಸ್ಕೊಂಡು ಸಿಲಿಂಡ್ರು ತಗೋತಿದ್ದಾರೆ. ಸೊ ಈಗ ನಾನು ಟಿ ವಿ ನೋಡಿಕೊಂಡು ಸ್ವಲ್ಪ ಟೀ ಕುಡಿದು ಹೂ ಕಟ್ಟೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ದೀನಿ. ವಿಷಿಲ್ ಪಾಡಿಗೆ, ಕುಕ್ಕರ್ ಪಾಡಿಗೆ ಕುಕ್ಕರ್ ಕೂಗುತ್ತೆ. ಸೊ ಸಾಂಬಾರು ಆಗುತ್ತೆ. ಆ್ಯಂಡ್ ಪುಡಿ ಹೂವು ತಂದಿದ್ದೆ ಅಲ್ವಾ ನಾನು, ಸೊ ಅದನ್ನೆಲ್ಲ ಕಟ್ತಾ ಕೂತ್ಕೊಂಡಿದ್ದೀನಿ. ಸೊ ಒಂದು ಸ್ವಲ್ಪ ಮೀ ಟೈಮ್ ಅನ್ನೋದು ಬೇಕು ಈಗ, ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿರುತ್ತೆ. ಸೊ ಆ ಹೂವು ಕಟ್ಟೋದು ನನಗೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ನಾನು ಹೊರಗಡೆ ಒಂದೊಂದು ಸಲ ಕಟ್ಟಿರೋ ಹೂವನ್ನೇ ತೊಗೊಂಬಿಡ್ತೀನಿ, ಇಲ್ಲ ಅಂದರೆ ನಾನು ತೊಗೊಂಡು ಬಂದು ಕಟ್ಕೋತೀನಿ ನನಗೆ ಹೇಗೆ ಬೇಕೋ ಆ ಥರ.
ಮಮ್ಮಿ, ಇಲ್ಲೊಂದು ಸೈನ್ ಮಾಡಿ.
ಏನು ಇದು?
ನಿಮ್ಮ ಪಾಸ್ಪೋರ್ಟ್ ಅಪ್ಲಿಕೇಶನ್ ನಿಮ್ಮ ಕಾಂಟ್ರಾಕ್ಟ್ ಬರೆದಿದ್ದಾರೆ, ಇಂಟರ್ನ್ಯಾಷನಲ್ ಶೋಸ್ ಕೂಡ ನಡೀಬೋದು. ಏನಾಯ್ತು ಮಮ್ಮಿ?
ಏನಿಲ್ಲ, ಅದು ಮೊದಲನೇ ಸಲ ಪಾಸ್ಪೋರ್ಟ್ ಮಾಡಿಸಿದ್ನಲ್ಲ, ಅದು ನೆನಪು ಬಂತು.
ಅಲ್ಲ, ನೀವು ನಿಮ್ಮ ಹತ್ರ ಪಾಸ್ಪೋರ್ಟ್, ನೀವು ಅಮೆರಿಕಾಗೆ ಹೋಗಿದ್ರಾ? ಮತ್ತೆ ಯಾಕೆ ಹೋಗಿಲ್ಲ ಮಮ್ಮಿ? ನಿಮ್ಮ ಪಾಸ್ಪೋರ್ಟ್ ಇವಾಗ ಎಲ್ಲಿದೆ?
ಹೇಗೆ ಕನ್ಸು ಒಂದ್ಸಲ ಕೂತ್ ನೋಡೇ ಬಿಡ್ಬೇಕು.
ಸರಿ ನಡೀರಿ, ನಿಮ್ಮ ಮದುವೆ ಮೊದಲನೇ ಶಾಸ್ತ್ರ. ನಡೀರಿ ಮಮ್ಮಿ.
ಸಮರ್ ಅಲ್ಲಿ ಪಲ್ಯ. ನಾನು ನೋಡ್ತಾ ಇದ್ದೆ ಅಷ್ಟೇ, ಎಲ್ಲ ಸರಿ ಇದೆ.
ವಿಷಲ್ಗೆ ಹೋಗಿದೆ. ಆ್ಯಂಡ್ ಈಗ ಸಾರು ಪ್ರಿಪೇರ್ ಮಾಡಿಟ್ಬಿಡೋಣ. ಊಟ ಆಗಿದೆ ನಮ್ಮದು ಆಲ್ರೆಡಿ, ಬಟ್ ಆದರೂ ರಾತ್ರಿಗೆ. ಆ್ಯಂಡ್ ಟೊಮೆಟೊ ಇದನ್ನು ಮ್ಯಾಶ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಮಿಕ್ಸಿಗೆ ಹಾಕ್ತೀನಿ ಅಷ್ಟೇ. ಮಿಕ್ಸಿ ಮಾಡ್ಕೊಳಕ್ಕೆ ಆ್ಯಂಡ್ ಬೇಯಿಸಿರೋದು. ಆ್ಯಂಡ್ ಈಗ ಹುಣಸೆಹಣ್ಣು, ಈಗ ಒಗ್ಗರಣೆ. ರೆಡಿ.
ನಾನು ನಿಮ್ ಥರ ಸ್ಟ್ರಾಂಗು ಅಲ್ಲ, ನಾನು ನಿಮ್ ಥರ ಮಹಾನೂ ಅಲ್ಲ. ದಯವಿಟ್ಟು ಎಕ್ಸ್ಪೆಕ್ಟ್ ಮಾಡಬೇಡಿ ನಾನು ನಿಮ್ ಥರ ಜಗತ್ತಿನ ಮುಂದೆ ಹೋಗಿ ಹೋರಾಡ್ತೀನಿ ಅಂತ. ನಾನು ನಿಮ್ ಜೊತೆ ನಿಲ್ದೇ ಇದ್ರೆ ಅಮ್ಮನ ಸಂತೋಷ ಹೇಗಿರುತ್ತೆ ಅಂದ್ರೆ ನೀಲಿ ಆಕಾಶ ನಕ್ಷತ್ರಗಳು ಇಲ್ಲದೆ.
ಚಂದು ಅವ್ರು ಕೂಡ ಬಂದರು ಡ್ಯೂಟಿಯಿಂದ. ಈಗ ರೆಡಿಯಾಗಿ ಫ್ರೆಶ್ನಪ್ ಆಗಿ ವಾಕಿಂಗ್ ಹೋಗ್ಬೇಕು. ಒಂದು ವಾಕಿಂಗ್ ಬಂದಿದ್ದೀವಿ ಈಗ. ಸುಮ್ಮನೆ ಒಂದು ಹಾಫ್ ಆನ್ ಅವರ್ ವಾಕ್ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಬೆಳಗ್ಗೆಯಿಂದನೇ ನನಗೆ ಸಾಕಾಗಿದೆ, ವಾಕಿಂಗ್ ಎಕ್ಸಸೈಸ್ ಆಗೋಗ್ಬಿಟ್ಟಿದೆ. ಅದು ರೆಗ್ಯುಲರ್ ಅಲ್ವಾ, ಮಾಡಲೇಬೇಕು. ಸೊ ಈಗ ವಾಕ್ ಮುಗಿಸ್ಕೊಂಡು ಹೋಗ್ಬೇಕು. ಎಷ್ಟು ಜನ ಬಂದಿದ್ದಾರೆ ಗೊತ್ತಾ? ವಯಸ್ಸಾಗಿರೋರು, ವಯಸ್ಸಲ್ಲಿರೋರು ಎಲ್ಲರೂ ಬಂದಿದ್ದಾರೆ, ನಾಯಿಗಳು ಎಲ್ಲ. ಹಾಂ, ಎಸ್ ಆಗೋದ್ರು. ಬೆಳಗ್ಗೆ ಅಂತೂ ಇನ್ನೂ ಜಾಸ್ತಿ ಇರ್ತಾರೆ. ಸೊ ಹಾಗಾಗಿ ನಾವು ಮ ಈವ್ನಿಂಗ್ಗೆ ಆಪ್ಟ್ ಮಾಡಿದ್ದೀವಿ. ಬೆಳಗ್ಗೆ ಹೊತ್ತು ಚಂದು ಅವ್ರಿಗೆ ಎದ್ದು ನಾನು ತಿಂಡಿ ಮಾಡಿ ಅವ್ರ ಡ್ಯೂಟಿಗೆ ಹೋಗೋದೇ ಆಗೋಗುತ್ತೆ. ಸೊ ಹಾಗಾಗಿ ಈವ್ನಿಂಗ್ ಬರ್ತಾ ಇದ್ದೀವಿ ಈಗ ವಾಕ್ಗೆ. ಹ್ಞೂ ನೋಡೋಣ ಎಷ್ಟು ದಿನ ಇದೇ ಥರ ಮೇಂಟೈನ್ ಆಗುತ್ತೆ, ಕನ್ ಐ ಮೀನ್ ನಾವು ಕಂಟಿನ್ಯೂಯಸ್ ಆಗಿ ಮಾಡ್ತೀವಿ ಅಂತ ನೋಡೋಣ. ವಾಕ್ ಎಲ್ಲ ಮುಗಿಸ್ಕೊಬಂದು ಚಂದವರು ಆಮ್ಲೆಟ್ ಕೇಳಿದ್ರು. ಸೊ ಅವರಿಗೆ ಆಮ್ಲೆಟ್ ಹಾಕ್ಕೊಟ್ಟು ನಾನು ಊಟ ಮಾಡಿ ಇವತ್ತಿನ ಡೇನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದಾಗಿತ್ತು ನನ್ನ full day Work so full daily vlog ಆಗಿತ್ತು. ಸೊ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ ಎಲ್ಲ ನೋಡಿ. ನಿಮ್ಗೆ ಇಷ್ಟವಾದರೆ ಕಮೆಂಟ್ ಕೂಡ ಹಾಕಿ. Thank you for watching this vlog. Lots of love. Thank you.